ಹೊನ್ನಾಳಿ ಮತ್ತು ನ್ಯಾಮತಿ ಅವಳಿ ತಾಲೂಕಿನ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದಂಥ ಗಾಯತ್ರಿ ಸಿದ್ದೇಶಪ್ಪನವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಸ್ನೇಹಿತರೇ, ಆತ್ಮೀಯರೇ, ಎಲ್ಲ ಕಾರ್ಯಕರ್ತರೇ, ಪತ್ರಕರ್ತರ ಮುಖಂಡರೇ, ಮಾಧ್ಯಮದವರೇ, ಏನಿವತ್ತೆ ಇಡೀ ದೇಶದಲ್ಲಿ ಅತಿ ಹೆಚ್ಚು ಸದಸ್ಯತ್ವ ಹೊಂದಿರುವುದಂದ್ರೆ ಅದು ಭಾರತೀಯ ಜನತಾ ಪಕ್ಷ. ಇವತ್ತು ನೋಡ್ತಾ ಇದ್ದೀವಿ, ಮೋದಿಯವರು ಬಂದ ಮೇಲೆ ಏನೇನು ಕಾರ್ಯಕ್ರಮಗಳಾದವು, ಈ ದೇಶ ಎಷ್ಟನೇ ಸ್ಥಾನದಲ್ಲಿತ್ತು, ಎಷ್ಟನೇ ಸ್ಥಾನಕ್ಕೆ ಬಂತು ಅಂತ ನೋಡ್ತಾ ಇದ್ದೀವಿ. ಯಾಕೆಂದ್ರೆ ಇವತ್ತು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಏನಾದರೂ ಒಂದು ಭದ್ರವಾದ ಸರ್ಕಾರ ಬೇಕು ಅಂದ್ರೆ ಭಾರತೀಯ ಜನತಾ ಪಕ್ಷ ಇದ್ರೆ ಮಾತ್ರ ಸಾಧ್ಯ ಅನ್ನೋದಕ್ಕೆ ಉದಾಹರಣೆ ನಾವು ನೋಡ್ತಾ ಇದ್ವಿ. ಹಿಂದೆ ನಮ್ಮ ಸ್ನೇಹಿತರು ಸದಸ್ಯತ್ವ ಅಭಿಯಾನದ ಬಗ್ಗೆ ಎಲ್ಲ ಮಾತಾಡಿದ್ರು, ಮುಖಂಡರು, ಸ್ನೇಹಿತರು ಎಲ್ಲ. ಈ ನಮ್ಮ ದೇಶವನ್ನ ಮುಟ್ಬೇಕಾದ್ರೆ ಪಾಕಿಸ್ತಾನ ಇರಲಿ, ಚೈನಾ ಇರಲಿ, ಯಾವುದೇ ದೇಶ ಇರಲಿ, ಇಂಡಿಯಾದವರು ಅಂದ್ರೆ ಅದೆಷ್ಟು ಗೌರವ ಸಿಗತ್ತೆ ಅಂತ ನೋಡ್ತಾ ಇರ್ತೀವಿ, ಮಾಧ್ಯಮದಲ್ಲಿ, ಟಿವಿಯಲ್ಲಿ ನೋಡ್ತಾ ಇರ್ತೀವಿ. ಇವತ್ತಿಂದ ಆ ಮಹಾತ್ಮಂಗೆ ನಮ್ಮ ಜಿಲ್ಲೆಯಿಂದ ನಾವು ಒಂದು ಓಟನ್ನ ಕಳಿಸಿಲ್ಲಲ್ಲ ಅಂತ ಬಹಳ ಬೇಜಾರಾಗ್ತಾ ಇದೆ. ತಾವು ನೋಡ್ತಿದ್ದಂಗೆ ದಾವಣಗೆರೆ ಅಂದ್ರೆ ಅದು ಭದ್ರಕೋಟೆ, ಬಿಜೆಪಿಯ ಭದ್ರಕೋಟೆ. ಆದ್ರೆ ಏನ್ ಮಾಡ್ತೀರಿ, ಐದರಿಂದ ಆರು ಬಾರಿ ಗೆದ್ದಂತ ಮಂತ್ಯಾನಕ್ಕೆ ಇವತ್ತು ಅವರು ಹೊರಗಿನ ಜಿಲ್ಲೆಯವರು, ಆ ಜಿಲ್ಲೆಯವರು, ಈ ಜಿಲ್ಲೆಯವರು ಅಂತೇಳಿ ವಿರೋಧ ಪಕ್ಷದ ಹತ್ರ ಹೊಂದಾಣಿಕೆ ಮಾಡ್ಕೊಂಡು ಯಾರೋ ಒಂದು ಟೀಮ್ ಇತ್ತು, ರಾಗಾ ಟೀಮ್ ಅಂತ, ಇಂಥವೆಲ್ಲ ಮಾಡಿ ಪಕ್ಷದ್ರೋಹಿ ಕೆಲಸ ಮಾಡಿದ್ರು ಕೆಲವರು. ಅವ್ರ ಹೆಸರು ಹೇಳಕ್ ಹೋಗೋದಿಲ್ಲ, ಹೆಸರು ಹೇಳಿದ್ರೆ ಅವರೇ ದೊಡ್ಡವರಾಗ್ಬಿಡ್ತಾರೆ. ಯಾಕೆಂದ್ರೆ ಯಾವುದೇ ಒಂದು ಪಕ್ಷ ಅಂದ್ರೆ ಅದು ತಾಯಿ ಸಮಾನ. ಆ ತಾಯಿ ಮೋಸ ಮಾಡ್ದಂಗೆ ಯಾವತ್ತೂ ಕೂಡ ನಾವೊಂದು ಪಕ್ಷದ ತತ್ವ ಸಿದ್ಧಾಂತದ ಮೇಲೆ ಕೆಲಸವನ್ನು ಮಾಡಬೇಕು. ಅದ್ಬಿಟ್ಟು ನಾವು ಹಿಂದೆ ನೋಡಿದ್ವಿ, ಈ ದೇಶದಲ್ಲಿ ಚಳವಳಿ ಮಾಡುವಂಥ ಸಂದರ್ಭದಲ್ಲಿ.
ಕಿತ್ತೂರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ. ಕಿತ್ತೂರಾಣಿ ಚೆನ್ನಮ್ಮ ಜೈಲಲ್ಲಿದ್ದಲ್ಲಿ ಸಂಗೊಳ್ಳಿ ರಾಯಣ್ಣ ಅವ್ರು ಬಂಟನಾಗಿದ್ದ. ಈ ದೇಶಕ್ಕೋಸ್ಕರ ಅಂತ ವ್ಯಕ್ತಿನ ಯಾವ್ದೋ ಒಂದು ತುಣುಕ ಆಸೆಗೋಸ್ಕರ ದೇಶವನ್ನ ಬಲೆ ಕೊಟ್ಟಂತವ್ರು ಇದಾರೆ, ತಾವು ನೋಡ್ತಾ ಇದ್ದೀವಿ ಮಲ್ಲಪ್ಪ ಶೆಟ್ಟಿ ಅಂತವ್ರು. ಯಾಕೆಂದ್ರೆ ಇವತ್ತೆ ಯಾವುದೇ ಸಂದರ್ಭದಲ್ಲಿ ಈ ದೇಶ ಮೊದಲು, ನಾನು ಅನ್ನೋದು ಅಲ್ಲ, ನಾವು ಅಂದ್ರೆ ಮಾತ್ರ ಪಕ್ಷ ಬೆಳೆಯುತ್ತೆ. ಮುಂದೆ ಇನ್ನ ಕೆಲವೇ ತಿಂಗಳ ಮೂರ್ನಾಲ್ಕು ತಿಂಗಳಲ್ಲಿ ಕಾರ್ಯಕರ್ತರು ಚುನಾವಣೆ ಬರುತ್ತೆ, ಜಿಲ್ಲಾ ಪಂಚಾಯತಿ ಬರುತ್ತೆ, ತಾಲೂಕು ಪಂಚಾಯತಿ ಬರುತ್ತೆ, ನಗರಸಭೆಗಳು ಬರ್ತವೆ. ಎಲ್ಲ ಚುನಾವಣೆಯಲ್ಲೂ ಕೂಡ ಯಾವತ್ತೂ ಕೂಡ ಭಾರತೀಯ ಜನತಾ ಪಕ್ಷದ ಮುಖಂಡರು ಖಂಡಿತವಾಗ್ಲೂ ನಮ್ಮ ಚುನಾವಣೆ ಯಾವ ರೀತಿ ಮಾಡ್ತೀವೋ ಅದೇ ಕಾರ್ಯಕರ್ತರ ಚುನಾವಣೆ ನಾವು ಮಾಡಬೇಕಾಗತ್ತೆ. ಇವತ್ತೇ ಸದಸ್ಯತ್ವ ಅಭಿಯಾನ ತಾವು ನೋಡ್ತಾ ಇದ್ದೀವಿ. ಆ ನಂಬರ್ ನೋಡಿದ ತಕ್ಷಣ ಏನಾಗುತ್ತೆ, ಮೆಸೇಜ್ ಯಾರಿಗೆ ಬರುತ್ತೆ, ಏನ್ ಬರುತ್ತೆ ಅಂತ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಮಾತಾಡ್ತಾ ಇದ್ರು. ಖಂಡಿತವಾಗ್ಲೂ ಇವತ್ತು ನಮ್ಮ ಕಾರ್ಯಕರ್ತರು ಸದೃಢರಾಗಿದ್ದಾರೆ. ಕೆಲವು ಹಳ್ಳಿಗಳಿಗೆ ನಾವು ಹೋಗ್ತಾ ಇದ್ರು ಕೂಡ ಒಂದೇ ಒಂದು ಪಾಂಪ್ಲೆಟ್ ಕೊಡೋದು ಕೂಡ, ಏನು ವ್ಯವಸ್ಥೆ ಮಾಡಿದ್ರು ಕೂಡ ಕೆಲವು ಹಳ್ಳಿಯಲ್ಲಿ ಎಂತ ಬಂದೋಬಸ್ತಾಗಿ ಕಾರ್ಯಕರ್ತರು ಚುನಾವಣೆ ಮಾಡಿದ್ರೆ ಅಂದ್ರೆ ಅದು ಹೇಳಕ್ಕೆ ಸಾಧ್ಯ ಇಲ್ಲ. ಹಳ್ಳಿ ಮುಟ್ಟಕ್ಕಾಗಿಲ್ಲ ಮುಖಂಡರುಗಳು. ಆದ್ರೆ ಅಲ್ಲಿರ್ತಕ್ಕಂಥ ಕಾರ್ಯಕರ್ತರು ಇವತ್ತೆ ಮನೆ ಮನೆಗೆ ಹೋಗಿ ಅವರೇ ಹೋರಾಟ ಮಾಡಿ ಚುನಾವಣೆ ಮಾಡಿದ್ದಾರೆ. ಅದು ಯಾವ್ದಾದ್ರು ಪಕ್ಷ ಅಂದ್ರೆ ಅದು ಭಾರತೀಯ ಜನತಾ ಪಕ್ಷದಲ್ಲಿ ಮಾತ್ರ, ಇನ್ನು ಬೇರೆ ಪಕ್ಷ ಆ ಟೈಪ್ ಇರೋದಿಲ್ಲ. ಯಾಕೆಂದ್ರೆ ಇವತ್ತು ದೇಶ, ಈ ದೇಶ ಭದ್ರತೆ ಬರ್ಬೇಕಂದ್ರೆ ಅನಿವಾರ್ಯವಾಗಿ ನಾವೆಲ್ಲರೂ ಕೂಡ ಈಗ ನಮ್ಮ ಆತ್ಮೀಯ ರಾಜ್ಯ ಹಿಂದುಳಿದ ವರ್ಗದ ನಾಯಕರು ರಾಜನಹಳ್ಳಿ ಶಿವಕುಮಾರ್ ಅವರು ಬರ್ತಾರೆ, ಅವರಿಗೆ ವೇದಿಕೆಗೆ ಆಗಮಿಸಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹಿಂದುಳಿದ ವರ್ಗದ ಉಪಾಧ್ಯಕ್ಷರಂತ ರಾಜನಹಳ್ಳಿ ಶಿವಕುಮಾರ್ ಅವರು, ಮಾಜಿ ದೂಡಾ ಅಧ್ಯಕ್ಷರು, ವೇದಿಕೆಗೆ ಸ್ವಾಗತವನ್ನು ಕೊಡ್ತೇನೆ. ಇವತ್ತು ಹಾಗಾಗಿ ಇವತ್ತೇ ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಗಟ್ಟಿ ಮನಸ್ಸಿನಿಂದ ಮೊನ್ನೆ ಯಾವ್ದೋ ಏನಿಗೆ ಯಾರೋ ಕಿಡಿಗೇಡಿಗಳು ಮಾಡಿದಂತ ಆ ರೀತಿ ಆಗಿರ್ಬೋದು, ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಈ ಪಕ್ಷವನ್ನ ಮುನ್ನಡೆಸಬೇಕಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ ನಮ್ಗೆಲ್ಲ ವತಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.